ನಮಸ್ಕಾರಗಳು ಸಹೃದಯ ಬಂಧುಗಳೇ ಹಾಗೂ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಈ ವಿಡಿಯೋದಲ್ಲಿ ಆರನೇ ತರಗತಿ ದ್ವಿತೀಯ ಭಾಷೆ
ತಿಳಿ ಕನ್ನಡದಲ್ಲಿ
ಬರುವಂತಹ ಭಾಗ 1
ಪೂರ್ವ ಸಿದ್ಧತಾ ಪಾಠಗಳು.
ಅದರಲ್ಲಿ ಬರುವಂತಹ ಚಿತ್ರ ನೋಡಿ ಭಾವ ಸಂಬಂಧ ತಿಳಿ, ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇಲ್ಲಿ ಚಿತ್ರ ಇದೆ, ಚಿತ್ರ ಇದೆ ನೋಡಿ. ಗೂಡಿದೆ, ಮರಿಗಳಿದಾವೆ, ಇಲ್ಲಿ ಪಕ್ಷಿ ಇದೆ. ಪಕ್ಷಿಯನ್ನ ನಾವು ನೋಡ್ತಾ ಇದ್ದೀವಿ. ಈ ಚಿತ್ರದ ಸಂಬಂಧ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋದಾದ್ರೆ, ಇಲ್ಲಿ ಪಕ್ಷಿಯು ಅಂದ್ರೆ ಹಕ್ಕಿಯು, ಬರ್ಡು, ತನ್ನ ಮರಿಗಳಿಗೆ ಗುಟುಕು ನೀಡುತ್ತಿದೆ. ಅಂದ್ರೆ ಗುಟುಕು ಅಂದ್ರೆ ಆಹಾರವನ್ನು ಕೊಡ್ತಾ ಇದೆ ನೋಡಿ, ಗಮನಿಸಿ ಈ ಚಿತ್ರದಲ್ಲಿ. ಹಾಗೆ ಮುಂದಿನ ಚಿತ್ರಕ್ಕೆ ಬರೋಣ. ನೋಡಿ, ಚಿತ್ರ ನೀವು ಗಮನಿಸಿ ಡಿಯರ್ ಸ್ಟೂಡೆಂಟ್ಸ್. ಇಲ್ಲಿ ಹುಡುಗಿ ಇದ್ದಾಳೆ.
ಹುಡುಗಿಯು ಗಿಡವನ್ನು ಹಿಡಿದುಕೊಂಡಿದ್ದಾಳೆ. ಹುಡುಗನು ಗಿಡಕ್ಕೆ ನೀರನ್ನು ಸುರಿಯುತ್ತಿದ್ದಾನೆ. ಅಂದರೆ ಇದರ ಭಾವ ಸಂಬಂಧ
ಮಕ್ಕಳು ಗಿಡಕ್ಕೆ ನೀರನ್ನು ಹಾಕುತ್ತಿದ್ದಾರೆ. ಚಿತ್ರವನ್ನು ಗಮನಿಸಿದ್ರಲ್ಲ, ಮುಂದಿನ ಚಿತ್ರಕ್ಕೆ ಹೋಗೋಣ. ಈ ಚಿತ್ರನ ಗಮನಿಸಿ. ಇಲ್ಲಿ ಮುದುಕಿ ಅಂದ್ರೆ ಅಜ್ಜಿ ಮಲಗಿದ್ದಾಳೆ, ಮಕ್ಕಳು ಇಲ್ಲಿ ನಿಂತ್ಕೊಂಡಿದ್ದಾರೆ. ಹುಡುಗ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಬೀಸಣಿಗೆಯಿಂದ ಗಾಳಿಯನ್ನ ಬೀಸ್ತಾ ಇದ್ದಾನೆ.
ಏಕೆಂದರೆ ಅಜ್ಜಿಗೆ ಸೆಕೆಯಾಗುತ್ತಿದೆ.
ಆದ್ರಿಂದ ಇದರ ಭಾವ ಸಂಬಂಧ ಏನಪ್ಪಾ ಅಂದ್ರೆ ಅಜ್ಜಿಗೆ ಆರೈಕೆ ಮಾಡುತ್ತಿದ್ದಾರೆ.
ಮೊಮ್ಮಕ್ಕಳು
ಅಂದ್ರೆ ಅವ್ರನ್ನ ಲಾಲನೆ ಪಾಲನೆ ಮಾಡ್ತಾ ಇದ್ದಾರೆ, ಆರೈಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಅಜ್ಜಿಗೆ ಸೆಕೆಯಾಗಿರುವುದರಿಂದ ಗಾಳಿಯನ್ನ ಬೀಸುತ್ತಿದ್ದಾರೆ. ಮುಂದಿನ ಚಿತ್ರ ಗಮನಿಸಿ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಇಲ್ಲಿ ಹುಡುಗಿ ಇದ್ದಾಳೆ, ಹುಡುಗ ಇದ್ದಾನೆ, ಇಲ್ಲಿ ಮೊಲ ಇದೆ, ರ್ಯಾಬಿಟ್ ಅಂತೀವಲ್ಲ ಅದು ಮೊಲ ಇದೆ ನೋಡಿ. ಗಮನಿಸಿದ್ರಲ್ಲ, ಮಕ್ಕಳು ಮೊಲದೊಂದಿಗೆ ಆಟವಾಡ್ತಾ ಇದ್ದಾರೆ. ಆಟ ಆಡ್ತಾ ಇರೋದು ನೀವು ನೋಡಿ ಗಮನಿಸಿ. ಗಮನಿಸಿದ್ರಲ್ಲ, ಮುಂದಿನ ಚಿತ್ರಕ್ಕೆ ಹೋಗೋಣ. ಎರಡನೇದು ಚಿತ್ರ ನೋಡಿ ವಿವರ ಹೇಳ್ಬೇಕು. ಇಲ್ಲಿ ಚಿತ್ರ ನೋಡಿ ವಿವರವನ್ನ ಹೇಳ್ಬೇಕು. ಇಲ್ಲಿ ಏನ್ ಮಾಡ್ತಾ ಇದ್ರೆ ನನ್ನ ಚಿತ್ರನ ಗಮನಿಸಿ. ಇಲ್ಲಿ ಗಾರೆ ಕೆಲಸದವನು ಇಟ್ಟಿಗೆಗಳಿಂದ ಮನೆಯನ್ನ ಕಟ್ತಾ ಇದ್ದಾನೆ. ಇಲ್ಲಿ ಗಾರೆ ಕೆಲಸಕ್ಕೆ ಸಹಾಯಕರಿದ್ದಾರೆ. ಇವನು ಈ ವ್ಯಕ್ತಿ ಇದನ್ನಲ್ಲ ನೋಡಿ, ಇವನು
ಗಾರೆ ಕಾರ್ಮಿಕ ಸಿಮೆಂಟ್ ಅನ್ನು ಹೊತ್ಕೊಂಡಿದ್ದಾನೆ.
ಸಿಮೆಂಟನ್ನ ತಂದು ಈ ಹೆಂಗಸಿಗೆ ಕೊಡ್ತಾ ಇದ್ದಾನೆ. ಈ ಹೆಂಗಸು ಈ ಗಾರೆ ಕೆಲಸದ ಅವನಿಗೆ ಕೊಡ್ತಾ ಇದ್ದಾಳೆ. ಗಮನಿಸಿದ್ರಲ್ಲ, ಕೆಲಸಗಾರರು ಕಟ್ಟಡ ಕಟ್ಟುತ್ತಿದ್ದಾರೆ. ಇದರ ಅರ್ಥ. ಮುಂದಿನ ಚಿತ್ರ ಗಮನಿಸಿ. ಇಲ್ಲಿ ಬಾವಿ ಇದೆ, ಬಕೆಟ್ ಇದೆ, ಬಕೆಟಿನಲ್ಲಿ ನೀರು ಸೇದುತ್ತಿರುವಂತ ವ್ಯಕ್ತಿ. ಮನೆಗೆ ಅಥವಾ ಗಿಡಗಳಿಗೆ ನೀರನ್ನು ಹಾಕುವುದಕ್ಕೆ ಬೇಕಾಗಿರ್ಬೋದು. ಆದ್ರಿಂದಲೇ ಬಾವಿಯಿಂದ ನೀರನ್ನು ಮನುಷ್ಯ ಸೇದುತ್ತಿದ್ದಾನೆ. ಈ ಚಿತ್ರದ ವಿವರ ಇದಾಗಿದೆ. ಮುಂದಿನ ಚಿತ್ರಕ್ಕೆ ಬರೋಣ. ಈ ಚಿತ್ರನ ಗಮನಿಸಿ. ಮಳೆ ಬರ್ತಾ ಇದೆ, ಮಕ್ಕಳಿದ್ದಾರೆ ನೋಡಿ, ಒಂದು ಎರಡು ಹುಡುಗ ಹುಡುಗಿ ಕೊಡೆಯನ್ನು ಹಿಡ್ಕೊಂಡಿದ್ದಾರೆ. ಈ ಕಡೆ ಜರ್ಕಿನ್ ಹಾಕೊಂಡಿದ್ದಾರೆ ನೋಡಿ ಇಬ್ರು, ಗಮನಿಸಿದ್ರಲ್ಲ?
ಏಕೆಂದ್ರೆ ಮಳೆಯು ಬರುತ್ತಿರುವುದರಿಂದ ಕೊಡೆ ಅಂದ್ರೆ ಛತ್ರಿಯನ್ನ ಹಿಡ್ಕೊಂಡಿದ್ದಾರೆ, ಮಳೆಯಿಂದ ನೆನೆಯುವುದನ್ನು ತಪ್ಪಿಸಿಕೊಳ್ಳುವುದಕ್ಕೆ.
ಈ ಹುಡುಗ ಕೊಡೆ ಹಿಡ್ದಿದ್ದಾನೆ, ಹುಡುಗಿ ಕೊಡೆ ಹಿಡ್ದಿದ್ದಾಳೆ. ಈ ಕಡೆ ಹೋಗ್ತಿರುವಂತ ವ್ಯಕ್ತಿಗಳು, ಇಲ್ಲಿ ಇವಳು ಹುಡುಗಿ ಆಗಿದ್ದಾಳೆ, ಇವನು ಹುಡುಗ ಆಗಿದ್ದಾನೆ. ಜರ್ಕಿನ್ ಹಾಕೊಂಡಿದ್ದಾರೆ ನೋಡಿ, ಜರ್ಕಿನ್ ಹಾಕೊಂಡಿದ್ದಾರೆ. ಇದರ ಸಂಬಂಧ ಮಕ್ಕಳು ಮಳೆ ಬರುತ್ತಿರುವುದರಿಂದ ಕೊಡೆ ಹಿಡಿದು ಹೋಗುತ್ತಿದ್ದಾರೆ. ಈ ಚಿತ್ರ
ಗಮನಿಸಿ ಪ್ರೀತಿಯ ಮಕ್ಕಳೇ.
ಪರಿಸರ ಇದೆ, ತೆಂಗಿನ ಮರಗಳಿದಾವೆ, ಬೆಟ್ಟ ಗುಡ್ಡ ಇದೆ. ಇಲ್ಲಿ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಎತ್ತುಗಳಿಗೆ ನೊಗವನ್ನು ಕಟ್ಕೊಂಡು ನೇಗಿಲಿನಿಂದ ಹಾರುಡ್ತಾ ಇದ್ದಾನೆ, ವ್ಯವಸಾಯ ಮಾಡ್ತಾ ಇದ್ದಾನೆ, ಬೇಸಾಯ ಮಾಡ್ತಾ ಇದ್ದಾನೆ. ಈ ಕಡೆ ಹೆಂಗಸು ಗಿಡಗಳನ್ನ ಏನ್ ಮಾಡ್ತಾ ಇದ್ದಾಳೆ ಗಮನಿಸಿ, ನೆಟ್ಟಿದ್ದಾಳೆ. ಇಲ್ಲಿ ಕಳೆ ಅಥವಾ ಮತ್ತೊಂದು ಏನೋ ಮಾಡ್ತಾ ಇರ್ಬೋದು, ಅಂದ್ರೆ ಕಳೆ ಕೀಳ್ತಾ ಇರ್ಬೋದು ಅಥವಾ ಗಿಡಗಳಿಗೆ ಆರೈಕೆ ಮಾಡ್ತಾ ಇದ್ದಾಳೆ, ಪೋಷಣೆ ಮಾಡ್ತಾ ಇದ್ದಾಳೆ. ಇದು ಪರಿಸರವನ್ನ ತಿಳಿಸುವಂತ ಚಿತ್ರವಾಗಿದೆ. ಪರಿಸರ ನೋಡಿ, ಪರಿಸರವನ್ನ ಕಾಪಾಡ್ತಿರೋದು ಹೇಗೆ ರೈತನೇ ಈ ನಾಡಿನ ಬೆನ್ನೆಲುಬು. ರೈತನಿಂದಲೇ ಎಲ್ಲ ಜನರಿಗೂ ಸಹ ಅನ್ನ ಸಿಗ್ತಿದೆ. ಆದ್ರಿಂದ ರೈತನು ಬೇಸಾಯ ಮಾಡ್ತಾ ಇದ್ದಾನೆ. ಇವಳು ಏನ್ ಮಾಡ್ತಾ ಇದ್ದಾಳೆ? ಈ ಕಡೆ ಗಿಡಗಳಿಗೆ ಪೋಷಣೆ ಮಾಡ್ತಾ ಇದ್ದಾಳೆ, ಆರೈಕೆ ಮಾಡ್ತಾ ಇದ್ದಾಳೆ. ಭಾವ ಸಂಬಂಧ.
ರೈತನು ಬೇಸಾಯ ಮಾಡುತ್ತಿದ್ದಾನೆ, ಹೆಂಗಸು ನಾಟಿ ಅಥವಾ ಗಿಡಗಳಿಗೆ ಪೋಷಣೆ ಮಾಡುತ್ತಿದ್ದಾಳೆ. ರೈತನನ್ನು ನಾವು ಅನ್ನದಾತ ಅಂತ ಕರಿತೀವಿ. ರೈತ ಚೆನ್ನಾಗಿದ್ರೆ ನಾವೆಲ್ಲರೂ ಸಹ ಚೆನ್ನಾಗಿರ್ತೀವಿ. ಎಲ್ಲರಿಗೂ ಸಹ ಧನ್ಯವಾದಗಳು.